ಕೂದಲು ಚೆನ್ನಾಗಿದಾವೆ ಅದೃಷ್ಟ ನಿನ್ನವು. ಹ್ಞೂ ನನ್ನವು ಹಿಂಗೆ ಇದ್ವು, ಇವಾಗ ಇತ್ತೀಚೆಗೆ ಇತ್ತೀಚೆಗೆ ಯಾಕೋ ಉದುರ್ತಾ ಇದಾವೆ ಸ್ವಲ್ಪ. ಹ್ಞೂ ಚೆನ್ನಾಗಿದ್ದಾವೆ ಹೇಳಿ ನಿನ್ನವು. ಹ್ಞೂ ಕೂದಲು ಚೆನ್ನಾಗಿದ್ದಾವೆ. ನನಗೆ ಚಿಕ್ಕ ಬಿಡಿಸ್ಕೊಂಬಕ್ಕೆ ಉರಿತಾವ ಹಂಗೇನೆ. ಹ್ಞೂ ಏ ಬೇಜಾರು, ಕೂದಲಿದ್ದವ್ರಿಗೆ ಎಣ್ಣೆ ಹಚ್ಕೊಂಬಕು ತಲೆ ಬಸ್ಕೊಂಬಕು ಅಂತಾರೆ ಬೇಜಾರು, ಇಲ್ದವ್ರಿಗಿಲ್ಲಪ್ಪ ಅಂತಾರೆ ಹಂಗೆ. ಹ್ಞೂ ಏನು ಮಾಡೋದು. ನಿಮ್ಮ ಸಂಗೀತ ಅತ್ತೆವು ಚೆನ್ನಾಗಿದ್ದಾವೆ ಹೇಳು. ಹ್ಞೂ ನಮ್ಮ ಅತ್ತೆವು ಚೆನ್ನಾಗಿದ್ದಾವೆ ಕೂದಲು ಮಾತ್ರ, ನಮ್ಮ ಅತ್ತೆವು ಸಖತ್ತಾಗಿದ್ದಾವೆ. ಹ್ಞೂ ಚೆನ್ನಾಗಿದ್ದಾವೆ, ಚೆನ್ನಾಗಿ ಕಾಣಿಸ್ತೈತಿ. ಹ್ಞೂ ಇವಾಗ ಸಾಯಂಕಾಲಕ್ಕೆ ಏನು ಸಾಂಬಾರು ಮಾಡೋಣ? ಏನು ಮಾಡೋಣಮ್ಮ? ನಾನು ಅದೇ ನಾ ಬೇಳೆ ಹಾಕೋಣ ಅಂತ ಇದ್ದೀನಿ. ರಾಹುಲ್ ಏನಾದರೂ ಬಂದರೆ ಸ್ವಲ್ಪ ಒಬ್ಬಟ್ಟು ಗಿಬ್ಬಟ್ಟು ಏನಾದರೂ ಮಾಡೋಣ ಒಬ್ಬಟ್ಟ ಅಂತ ಅನ್ಕೊಂಡಿದ್ದೀನಮ್ಮ. ಏ ಬಿಡತ್ಲಾಗ ಅವ್ರೇನು ಒಬ್ಬಟ್ಟು ತಿನ್ನಲ್ಲ, ಸುಮ್ಮನೆ ನಾಳೆಕ್ಕೆ ಮಟನ ಚಿಕನ ಮಾಡಿದ್ರೆ ಆಯಿತು. ಹ್ಞೂ ಅವ್ರಿನ್ನೇನು ತಿಂಬಲ್ಲ ಅತ್ಲಾಗೆ. ಏ ಮಾಡೋಣ ಬಿಡು, ಇಲ್ಲಾಂದ್ರೆ ಶಾವಿಗೆ ಒತ್ತಾನ ಬಿಡು. ಹ್ಞೂ ಸಾಯಂಕಾಲಕ್ಕೆ ಶಾವಿಗೆ ಒತ್ತಾನ, ಅಕ್ಕಿ ಶಾವಿಗೆನ ರಾಗಿ ಶಾವಿಗೆ ಒತ್ತಾನ, ಕೆಂಪು ರಾಗಿ ಇದ್ದಾವೆ, ರಾಗಿ ಶಾವಿಗೆ ಒತ್ತಾನ. ಹ್ಞೂ ರಾಗಿ ಶಾವಿಗೆ ಚೆನ್ನಾಗಿರುತ್ತೆ, ಅದಕ್ಕೆ ರಾಗಿ ಶಾವಿಗೆ ಒತ್ತಾನ ಹೇಳು. ಹಂಗೆ ಮಾಡಬೇಕು. ಹ್ಞೂ ಶಾವಿಗೆ ಒತ್ತಿದ್ರೆ ಆಯ್ತು ಅಷ್ಟೇ ಸುಮ್ಮನೆ. ಹ್ಞೂ ಹ್ಞೂ ಇವಾಗ ಅದನ್ನಾದರೂ ಊಟ ಮಾಡ್ತಾರೆ, ಒಬ್ಬಟ್ಟಾದರೆ ಅವ್ರು ಇಷ್ಟಪಡಲ್ಲ, ಏ ಒಂದೇನೋ ತಿಂತಾರೆ ಅಷ್ಟೇ, ಅಷ್ಟೊಂದು ಇಷ್ಟಪಡಲ್ಲ. ಹ್ಞೂ ಶಾವಿಗೆ ಒತ್ತಿದ್ರೆ ಆಯ್ತು ಹೇಳು ಸುಮ್ಮನೆ. ಹೆಂಗೆ ಇದಾರೆ ಹಂಗೇನೆ ಇಬ್ಬರೊಳಕ್ಕೂ ಕಣೇನು ತಲೆ ಬಸ್ಕೆಮದೇನು ಕೇಳ್ತೀಯಾ? ಅಯ್ಯೋ ಮಾತಾಡೋದೇನು ಕೇಳ್ತೀಯಾ? ಹಾಂ ಯಪ್ಪ ಇಲ್ಲ ನಮ್ಮಪ್ಪ ನಾನು ಹೇಳೋಣ ಅಂತ ಬಂದೆ, ಇವಾಗ ಎಲ್ಲಾರ್ದು ಮದುವೆ ಆಗೈತೆ ಭಾಗ ಕೊಡು ಅಂತ. ಅವಾಗ ಕೇಳೋದಕ್ಕೇನಂದೆ, ಎಲ್ಲಾರ್ದು ಯಾರ್ದು ಮದುವೆ ಆಗಿಲ್ಲ, ಮದುವೆ ಆಗತಕನ ಯಾರಿಗೂ ಕೊಡಲ್ಲ ಅಂತಂದೆ ಅವಾಗ. ಹ್ಞೂ ಇವಾಗಾದ್ರೂ ಭಾಗ ಕೊಡು ಅಂತ ಹೇಳಿ ಹೇಳ್ತೀನಿ. ರಾಗಿ ಶಾವಿಗೆ ಮಾಡೋಣ ಸುಮ್ಮನೆ, ಚೆನ್ನಾಗಿರುತ್ತೆ ರಾಗಿ ಶಾವಿಗೆ, ಉಂಬಕ್ಕೂ ಚೆನ್ನಾಗಿರುತ್ತೆ, ಒಳ್ಳೇದು. ಹ್ಞೂ ರಾಗಿ ಶಾವಿಗೆ ಉಣ್ಬೇಕಂತೆ. ರಾಗಿ ಶಾವಿಗೆ ಒತ್ತನ್ ಸುಮ್ಮನಿರು. ಹ್ಞೂ ಚೆನ್ನಾಗಿರುತ್ತೆ. ಬೆಳಗ್ಗೆಗೆ ಇವತ್ತು ರಾತ್ರಿ ಕೊತ್ಬಿಟ್ಟು ಬೆಳಿಗ್ಗೆನೂ ಊಟ ಮಾಡಿದ್ರೆ ಉಳ್ದಿರ್ತಾವಲ್ಲ, ಒಂದು ಬೆಳಿಗ್ಗೆನೂ ಊಟ ಮಾಡಿದ್ರೆ ಸೊಂಟ ನೋವು ಎದೆ ನೋವು ಇದೆಲ್ಲ ಇರಲ್ಲ ಅಂತೇಳಿ ನಮ್ಮಪ್ಪ ಹೇಳ್ತಿರತ್ತಪ್ಪ. ಹ್ಞೂ ಅವತ್ತು ಒಂದಿನ ಲಕ್ಷ್ಮೀ ಅಜ್ಜಿ ಒತ್ತಿತ್ತ, ಲಕ್ಷ್ಮಿ ಅಜ್ಜಿ ತಗೊಂಬಂದು ಕೊಟ್ಟಿತ್ತು. ಹ್ಞೂ ಏ ನಮ್ಮಪ್ಪ ಏ ಗಳಮ್ಮ ರಾತ್ರಿ ಉಣ್ಬೇಕು ಶಾವಿಗೆನ, ಚೆನ್ನಾಗಿ ಬೆನ್ನೋವು ಎದೆ ನೋವು ಅಂಥವಕ್ಕೆ ಸೊಂಟ ನೋವು ಎಲ್ಲ ಭಾಳ ಒಳ್ಳೇದು ಅಂತ ಹೇಳಿ ಹೇಳ್ತಿತ್ತು. ಹ್ಞೂ ಭಾಳ ಒಳ್ಳೇದಂತೆ. ಬಾರಪ್ಪ, ಎಲ್ಲಾರ್ದು ಮದುವೆ ಆಗೈತಿ, ಇನ್ನೇನು ಭಾಗ ಕೊಡು.
ಹೇಳ್ದೆ ಸುಧಾರ್ಸು, ಏನು ನೀನು ಹೇಳ್ದಡ್ಕೆ ಕೊಡ್ಬೇಕೆಂಬುದೇನಿಲ್ಲ. ಹ್ಞೂ ಹ್ಞೂ ಕೊಡ್ತೀನಿ ನಾನೆಲ್ಲ, ನನಗೆ ಗೊತ್ತೈತೆ ಕೊಡೋದು. ಹ್ಞೂ ಯಾರಿಗೇನು ಕೊಡ್ಬೇಕು ಯಾರಿಗೇನೇನೇನು ಅಂತ ಹೇಳಿ ನಾನು ಕೊಡ್ತೀನಿ, ಸುಮ್ಮನಿರು.
ಅಪ್ಪ ಇವಾಗ ಏನೈತೆ ಅವ್ರದ್ದು ಕೊಡೋದ ಸುಮ್ಮನೆ ಕೊಟ್ಬಿಡಪ್ಪ. ಅವಳು ನಮ್ಮನ್ನ ದಾರೆಗೆಲ್ಲ ಅಡ್ಡ ಹಾಕೊಂಡು ಕೇಳ್ತಿರ್ತಾಳೆ. ಹ್ಞೂ ನಮಗೆ ಭಾಗ ಕೊಡೋಕೆ ಹೇಳು, ನನಗೆ ಭಾಗ ಕೊಡೋಕೆ ಹೇಳು ಅಂತೇಳಿ ದಾರೆಗೆಲ್ಲ ಕೇಳ್ತಾ ಇರ್ತಾಳೆ. ಅವಳ್ದು ಏನೈತೆ ಅದನ್ನೆಲ್ಲ ನಾ ಸುಮ್ಮನೆ ಕೊಟ್ಬಿಡಪ್ಪ ಅತ್ಲಾಗೆ, ಸುಮ್ಮನೆ ಅವಳ ಏನು ತಲೆ ಕೆಡಿಸ್ಕೊಂಡತ್ತ.
ಕೊಡ್ತೀನಿ, ಯಾರನ್ನ ಕರ್ಕೊಂಬರ್ರಿ ನಾಲಾರನ್ನ. ಹ್ಞೂ ದೊಡ್ಡವ್ರನ್ನ ಕುಂಡ್ರಿಸ್ಕೊಂಡು ಮಾತಾಡಿ ಕೊಡ್ತೀನಿ. ಯಾರಾನ ಇರಬೇಕು, ಯಾರಾನ ಇದ್ರೇ ಚಂದ. ನಿಮ್ಮ ಅಮ್ಮಗೆ ಹೇಳು, ನಿಮ್ಮ ಅಮ್ಮಂಗೆ ಕರ್ಕೊಂಡು ಬಾ, ಕೊಡ್ತೀವಿ, ನಿಮ್ಮ ನಿಮ್ಗೆ ಕೊಡ್ತೀವಿ.
ಅದೇ ಎಲ್ಲಾರ್ಗು ಮದುವೆ ಆಗಲಿ ಮೂರಾರ್ ಮೂವರ್ಗು ಕೊಡ್ತೀನಿ ಅಂತೇಳಿ ಹೇಳ್ತಿದ್ದಲ್ಲ, ಅದಕ್ಕೆ ಮೂವರ್ಗು ಸರ್ ಸಮನಾಗಿ ಭಾಗ ಕೊಡು, ಮೂರು ಭಾಗ ಮಾಡು ಹೊಲ ಮನೆಯಾಗೆಲ್ಲಾನ. ಹ್ಞೂ ಎಲ್ಲದ್ರಾಗೂ ಮೂರು ಭಾಗ ಮಾಡು.
ಮನ್ಯಾಗ ನಾವು ಯಾರಿಗೂ ಕೊಡಲ್ಲ. ಹೊಲ್ದಾಗ ಏನೋ ನಾನು ನಾನು ಯೋಟ್ ಕೊಡ್ತೀನಿ ಅಟ್ ತಾವಕ್ಕೆ ಅಷ್ಟೇನಿ. ಹ್ಞೂ ಹೊಲ್ದಾಗ ಮಾತ್ರ ಕೊಡೋದು ನಾನು. ಮನ್ಯಾಗ ಏನು ಭಾಗ ಮಾಡಲ್ಲ. ಮನ್ಯಾಗ ಯಾತ್ಯಾತು ನಾನು ಭಾಗ ಮಾಡಲ್ಲ, ಯಾತು ಭಾಗ ಮಾಡಲ್ಲ ನಾನು. ಹ್ಞೂ ನಾನು ಭಾಗ ಮಾಡೋದೇ ಇಲ್ಲ ಮನ್ಯಾಗ ಮಾತ್ರ. ನಾನು ಮನೆ ಕಟ್ಟಿರೋದು ನಾವು ಇರೋ ತನಕ ಬೇಕು. ನನ್ನ ಮಗ ಸೊಸೆ ಇದ್ದಾರೆ. ಓ ನಾವು ಮನೆ ಪನೆ ಭಾಗ ಪಾಗ ಅವೆಲ್ಲ ನಡೆಯಲ್ಲ ನಮ್ಮ ತಾಗಿ. ಸುಮ್ಮನೆ ನಿಮ್ದೇನು ಹೊಲ ಕೇಳ್ತೀರಾ, ಈಗ ಕೊಡ್ತೀನಿ ತಗೊಳ್ರಿ ಅಂತ ಹೇಳ್ತಿರೋದು ಅಷ್ಟೇನಿ. ನಾನೀಗ ನಿಯತ್ತಾಗಿ ಹೇಳ್ತಾ ಇದ್ದೀನಿ, ನಾನು ನಿಯತ್ತಿನ ಮನುಷ್ಯ ಆಗೋದಕ್ಕೆ ಬಿಡು ಏನೋ ಕೊಡೋಣ ಅಂತ ಹೇಳಿ ಹೇಳ್ತಾ ಇದ್ದೀನಿ ನಿಯತ್ತನಾಗಿರೋದಕ್ಕೆ. ಇನ್ನೂ ಬ್ಯಾವನಾಗಿದ್ರೆ ಹೋಗತ್ತ ಯಾವನ್ನು ಕೊಡಲ್ಲ ಇಲ್ಲಿ ಹಂಗೆ ಹಿಂಗೆ ಅಂತ ಚಂದಕ್ಕೆ ಬೈದು ಕಳ್ಸಾರು. ನಾನು ನಿಯತ್ತಾಗಿರೋದಕ್ಕೆ ಇವತ್ತು ಕೊಡ್ತಾ ಇದ್ದೀನಿ, ಅರ್ಥ ಮಾಡ್ಕ್ಯಾ. ಹಾಂ ಹೋಗು ಹೇಳೋ ನಿಮ್ಮ ಅಮ್ಮಗೆ ಏನಲ್ಲ ಅದನ್ನ ಕರ್ಕೊಂಡು ಬರೋಕ್ಕೆ ಹೇಳು, ದೊಡ್ಡವ್ರು ನೂರಾಗಿ ಇಲ್ಲೇ ಕುಕ್ಕೊಂಡು ಮಾತಾಡೋಣ.
ಸರಿ ಆಯ್ತು ಹೇಳು. ಹಾಂ ಕರ್ಕೊ ಬರ್ತೀನಿ. ನಮಗೂ ಎಲ್ಲನ ಸರ್ ಸಮನಾಗಿ ಭಾಗ ಆಗಬೇಕು. ಹ್ಞೂ ಸಮ ಭಾಗ ಬರ್ಬೇಕು ಎಲ್ಲದ್ರಾಗೂ ಆಗ್ಲಿ ಹೇಳು, ಸಮ ಭಾಗ ಬರ್ಬೇಕು. ಅಡಿಕೆ ತೋಟ, ತೆಂಗಿನ ತೋಟ ಏನೈತೆ ಎಲ್ಲ ತೋಟದಾಗೂ ನಮಗೆ ಸರ್ ಸಮನಾಗಿ ಭಾಗ ಬರಬೇಕು. ಹ್ಞೂ ಎಲ್ಲ ಇರ್ಬೇಕು ನಮಗೂ, ಎಲ್ಲ ಬೀಳು ಎಲ್ಲ ನಮಗೂ ಭಾಗ ಬರ್ಬೇಕು, ಎಲ್ಲ ನಮಗೂ ಭಾಗ ಸಿಗಬೇಕು. ಹ್ಞೂ ಎಲ್ಲ ಮಾಡ್ತೀವಿ ನಾವು, ಬಿಡಲ್ಲ ನೋಡು. ಹ್ಞೂ ಅಲ್ಲ ನಮಗೂ ಎಲ್ಲ ಭಾಗ ಬೇಕು. ನಾನೆಲ್ಲ ಭಾಗ ತಗೊಂಬಿಲ್ಲ ಅಂದರೆ ನೋಡು. ಹ್ಞೂ ಎಲ್ಲದ್ರಾಗೂ ಭಾಗ ತಗೊಂತೀನಿ. ನಾವೇನೇನು ಇವಾಗ ಬೇರೆರಮ್ಮಗೆ ನಮ್ಮ ಮೇಲೆ ಎಷ್ಟು ಇದನ್ನು ಮಾಡ್ತಾರೆ ಹಂಗೇನೆ. ಹ್ಞೂ ಅಲ್ಲ ನಾವು ಇವತ್ತು ಎಷ್ಟು ಕಷ್ಟ ಬೀಳ್ತೀವಿ, ಎಷ್ಟು ಕಷ್ಟಪಡ್ತೀವಿ, ಒಂದಿಷ್ಟ ನಾನು ಅಯ್ಯೋ ಅಂಬಲ್ ನಮ್ಮನ್ನು ನೋಡಿ ಸುಮ್ಮನೆ ಅಪ್ಪ ಅವ್ರದವ್ರಿಗೆ ಕೊಟ್ಬಿಡಪ್ಪ, ತಲೆನೋವೇ ಇರಲ್ಲ.
ಅದಕ್ಕೆ ಕಣ ಮತ್ತೆ ಸುಮ್ಮನೆ ಕೊಟ್ಬಿಡೋಣ. ಮತ್ತೆ ಯಾರನ್ನ ನಾಲ್ಕು ಕುಂಡ್ರಿಸ್ಕೊಂಡು ಖಾಲಿ ಹಾಕಿ ಇನ್ನೇನು ಇವತ್ತು ನಮ್ಮ ಗುಂಡಪ್ಪಂದು ಮದುವೆ ಆಗೈತಿ, ಇವಾಗ ನಿಂದು ಮದುವೆ ಆಗೈತಿ, ನಿಮ್ಗೇನು ಕೊಡ್ಬೇಕು ಅದನ್ನ ಕೊಟ್ಟು ಯಾವ್ರವ್ರ ಹೆಸ್ರಿಗೆ ಮಾಡಿಸ್ಬಿಡ್ತೀನಿ. ಅವ್ರು ಏನಾನ ಮಾಡ್ಕೊಂಬ್ಲಿ, ಕಣ್ಣನ ಇಕ್ಕೆಂಬ್ಲಿ, ಮಾರ್ಕೊಂಡು ತಿಂದನ ತಿಂಬ್ಲಲ್ಲ, ಏನಾನ ಮಾಡ್ಕೊಂಬ್ಲಿ ಹಾಳಾಗಿ ಹೋಗ್ಲಾಡ, ನಮ್ಗೆ ಅವೆಲ್ಲ ಬೇಡ.
ಯಾಕಂದ್ ಮಾಮ ಇವಾಗ ಗಗನಿಗೆ ಏನು ಕೊಡ್ತೀಯ ಅವಳಿಗೂ ಹಂಗೇನೆ, ಅವಳು ಒಬ್ಳು ಮಗಳು ಅಂದಮೇಲೆ ಅವಳಿಗೂ ಅಷ್ಟೇನೆ ಕೊಡು ಅಷ್ಟೇನೆ. ಹ್ಞೂ ಯಾತು ತಲೆ ಕೆಡಿಸ್ಕೊಂಬಕ್ ಹೋಗ್ಬಿಡು, ಸುಮ್ಮನೆ ಕೊಟ್ರಿ ಯಾವ್ದಿರಲ್ಲ. ಬಂದಾಗ್ಲೆಲ್ಲ ಭಾಗ ಕೊಡ್ರಿ ಭಾಗ ಕೊಡ್ರಿ ಅಂತ ಇವ್ರು ನಮ್ಮನ್ನು ತಲೆ ತಿಂಬ ಅಂಥದ್ದೇ ಇರಲ್ಲ. ಹ್ಞೂ ಮತ್ತೆ ತಿರ್ಗಾ ಅಯ್ಯೋ ಇವಳಪ್ಪ ಇವ್ರು ಕೊಡಲಿಲ್ಲ ಅಂಬದು ಬೇಡ ಊರಾಗೆಲ್ಲನ. ಏ ಬಿಡು. ಹ್ಞೂ ಯಾಕೆ ಸುಮ್ಮನೆ ಆಗ್ದಾರ ಇರ್ತಾರೆ ಆಗಾರ ಇರ್ತಾರೆ, ಸುಮ್ಮನೆ ಅವ್ರದವ್ರಿಗೆ ಕೊಟ್ರೆ ಯಾವ ತಲೆ ನೋವು ಇರಲ್ಲ ನಮಗೆ. ಹ್ಞೂ ಮತ್ತೆ ಹ್ಞೂ ಇವಾಗ ಸುಮ್ಮನೆ ಕೊಟ್ಬಿಡು ಬಸಣ್ಣ, ನಿನಗೆ ತಲೆನೋವೇ ತಪ್ಪಿಸ್ಕೊಂಡಂಗೆ ಆಗುತ್ತಪ್ಪ. ಹ್ಞೂ ಸುಮ್ಮನೆ ಭಾಗ ಕೊಟ್ಬಿಟ್ರೆ ನಿನಗೆ ಯಾವ ತಲೆನೋವು ಇರಲ್ಲ. ಹ್ಞೂ ಅಲ್ಲಿ ಮಾತಾಡಾರೆ ಯಾರೂ ಇರೋದಿಲ್ಲ, ಸುಮ್ಮನೆ ಕೊಟ್ಬಿಡು ಭಾಗನ. ಭಾಗ ಕೊಟ್ಬಿಟ್ರೆ ಅಲ್ಲಿ ಏನು ಮಾತಾಡೋರು ಇರಲ್ಲ.
ಕರ್ಕೊಂಬತ್ತೀನಿ ತಡಿ. ಹ್ಞೂ ಅಜ್ಜನ್ನೆಲ್ಲನ ಹೋಗಿ ಕರ್ಕೊಂಬಂದು ಎಲ್ಲ ಖಾಲಿ ಹಾಕಿ ಮಾತಾಡ್ತೀನಿ. ಹ್ಞೂ ಮಾತಾಡ್ಬಿಟ್ಟು ಇವಾಗ ನಮಗೆ ಹಿಂಗೆ ಭಾಗ ಹೋಗ್ತಾ ಕೊಡ್ತಾಯಿದ್ದೀವಿ ನನ್ನ ಮಕ್ಕಳಿಗೆ ಅಂತ ಹೇಳಿ ನಾವೆಲ್ಲನ ಮಾಡಿಸ್ಬಿಡ್ತೀನಿ ಕಣಮ್ಮ. ಹ್ಞೂ ಗುಂಡನ ಹೆಸ್ರಿಗೆ ಏನು ಬರ್ಬೇಕು ಅದನ್ನ ಮಾಡಿಸ್ತೀನಿ, ಗಗನಮ್ಮಗೆ ಹೆಸ್ರಿಗೆ ಏನು ಬರ್ಬೇಕು ಅದನ್ನ ಮಾಡಿಸ್ತೀನಿ, ಅವಳ ಹೆಸ್ರಿಗೆ ಏನು ಬರುತ್ತೋ ಅದನ್ನ ಮಾಡಿಸ್ತೀನಂತ ಒಟ್ಟು ಯಾಕತ್. ಹ್ಞೂ ಈಗ ನಮ್ಗೆ ದೇವ್ರು ಮೆಚ್ಬೇಕು. ಈಗ ಎಲ್ಲಾದ್ರಾಗೂ ಇವಾಗ ಭಾಗ ಇವಾಗ ಅವ್ರಿಗೆ ಹೊಲ್ದಾಗ ಕೊಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಇವಾಗ ಹೆಂಗೆ ಅಂದ್ರೂ ಯಾವ್ದ್ರಾಗೂ ಇವಾಗ ಯಾತಕ್ಕೆ ತಗ್ಸಿರೋ ವಂಶ ವೃಕ್ಷ ಅಂತ ಹೆಸರು ತೋರಿಸುತ್ತೆ. ಹೇಳ್ದ ನಮ್ಮ ಸೋಡಮ್ಮನ ತೋರಿಸುತ್ತೆ, ಅವಳ ಮಗಳು ಅಂತ ಹೇಳಿ ಒಂದು ಬರುತ್ತೆ. ಅದಕ್ಕೆ ಹ್ಞೂ ಹಿರಿಯ ಹೆಂಡ್ತಿ ಮಕ್ಕಳು ಅಂತ ನಿಮ್ಮನ್ನು ತೋರಿಸ್ತಾರೆ, ಚಿಕ್ಕ ಹೆಂಡ್ತಿ ಮಗಳು ಅಂತ ಅವ್ರನ್ನೂ ತೋರಿಸ್ತಾರೆ. ಅದಕ್ಕಾಗಿ ಇವಾಗ ನಾವು ಹೇಳ್ಬೋದು ಹ್ಞೂ ಹಂಗೆ ಹಿಂಗೆ ಅಂತ. ಅಲ್ಲಿ ಕಂಪ್ಯೂಟ್ರ್ ಬರವಣಿಗೆ ಅಲ್ಲೆಲ್ಲನ ಇದಾಗಲ್ಲ. ಹ್ಞೂ ಅದಕ್ಕಾಗಿನ ಸುಮ್ಮನೆ ಕೊಟ್ಬಿಡೋಣ ಅಂತ ಒಂದು ಎರಡು ಎಕರೆನ ಅಂತ ನಾನು.
ತಲೆನೋವೇ ತಪ್ಪಿಸಿ ಬಿಡು ಬಸಣ್ಣ ತಿರ್ಗ. ಹಾಂ, ಅದ್ರ ಬಗ್ಗೆ ನೀನು ಯಾಕೆ ತಲೆನೇ ಕೆಡ್ಸಮಕ್ಕೆ ಹೋಗ್ಬೇಡ.
ಇವಾಗ ಅಲ್ಲಿ ಹನ್ನೆ ಅಲ್ಲಿ ಎರಡು ಎಕರೆ ಐತೆ, ಇಲ್ಲಿರೋ ಹನ್ನೆರಡು ಎಕರೆಗೆ ಇವಾಗ ಗಗನಮ್ಮಗೆ ಕೊಡ್ತೀನಿ. ಅಲ್ಲಿ ಒಂದು ಕಡೆಗೆ ಇರಲಿ ಅವರು. ಹ್ಞೂ ಒಂದು ಕಡೆಗೆ ಅದು ಸಪ್ರೇಟಾಗೆ ಸೆನಕೈತೆ ಅದು ಹೊಲ, ಅಲ್ಲಿ ಇರಲಿ ಅವಳು. ಹ್ಞೂ ನಾನೀಗ ತೋಟ ಪಾಟ ಎಲ್ಲ ನನ್ನ ಮಗ್ಗೆ, ಗಗನಮ್ಗೂ ಕೊಡಲ್ಲ. ಇಲ್ಲಿರೋದು ಏನೋ ಎರಡು ಎಕರೆ ಗಗನಮ್ಗೆ ಕೊಡ್ತೀವಿ. ಹ್ಞೂ ಅಷ್ಟೇ. ಅವರು ಈಗ ಇವ್ರದ್ದು ಕಿರಿಕು ಒಂದೇ ತಕ್ಕೆ ತಂದು ಕುಂಡ್ರಿಸಿರಿ ಇಲ್ಲದ್ದೆಲ್ಲ ಇದು ಮಾಡ್ತಾರೆ ನಗಮ್ಮ. ಹ್ಞೂ ಅದಕ್ಕೇ ಅಲ್ಲಿ ಎರಡು ಎಕರೆ ನಮ್ಮದು ಸಪ್ರೇಟ್ ಐತಿ. ಹ್ಞೂ ಅದು ಅಲ್ಲಿ ಏನು ನೀರಿಲ್ಲ, ಇಲ್ಲಿ ನೀರಿದ್ದಾವೆ. ಗಗನಮ್ಗೆ ನಾವೇನೇನು ಬೋರ್ ಪಾರ್ ಯಾತ ಕೊಡಲ್ಲ, ಎರಡು ಎಕರೆ ಹೊಲ ಅಷ್ಟೇ. ತೋಟ ತೆಂಗಿನ ತೋಟ ಎಲ್ಲ ನನ್ನ ಮಗ್ಗೋಗುತ್ತೆ. ಹ್ಞೂ ನನ್ನ ಮಗ ಬಿಟ್ಟರೆ ನಾನೇನು ಹೆಣ್ಮಕ್ಳಿಗೆ ತೋಟ ಪಾಟ ಕೊಡಲ್ಲ, ನನ್ನ ಮಗ ಬೇಕು. ಹ್ಞೂ ಅವನೀಗ ಕಷ್ಟಪಟ್ಟು ಮಾಡ್ತಾನೆ, ನಮ್ಮ ಸೊಸೆನೂ ಮಾಡುತ್ತೆ, ಅವ್ರು ಇವತ್ತು ಕಷ್ಟಪಟ್ಟು ಮಾಡ್ತಾರೆ. ಹ್ಞೂ ಇವಾಗ ಗಗನಮ್ಗೆ ಎರಡು ಎಕರೆ ಕೊಡ್ತೀವಿ, ಅದಕ್ಕೂ ಎರಡು ಎಕರೆ ಕೊಡ್ತೀವಿ ಅಷ್ಟೇ. ಹ್ಞೂ ನಾವೇನು ಇವತ್ತು ಗಗನಮ್ಗೊಂದು ಮಾಡ್ತಿಲ್ಲ, ಅಮ್ಮಣ್ಣಿಗೊಂದು ಮಾಡ್ತಿಲ್ಲ. ನಾನು ನನ್ನ ಮಗ್ಗಿ ಬೇಕು ಅಂತೇಳಿ ಎರಡು ಎರಡು ಎಕರೆ ತಲಾ ಹೆಣ್ಣು ಹುಡುಗರ್ಗೆ ಅಂತೇಳಿ ಎರಡು ಎರಡು ಎಕರೆ ಮಾಡಿಸ್ತಾ ಇದ್ದೀನಿ. ಇನ್ನು ಹತ್ತು ಎಕರೆ ಏನೈತೆ ಅದು ನಮ್ಮ ಗುಂಡಪ್ಪನ ಹೆಸ್ರಿಗೆ ಇರಲಿ ಅಷ್ಟೇ. ಹ್ಞೂ ನಮ್ಮ ಗುಂಡಪ್ಪನ ಹೆಸ್ರಿಗೆ ಇರಲಿ. ಹ್ಞೂ ನಮ್ಮ ಗುಂಡಪ್ಪನ ಹೆಸ್ರಿಗೆ ಇನ್ನು ಇರೋದೆಲ್ಲ ಮಿಕ್ಕದ್ದೆಲ್ಲನ ಗುಂಡಪ್ಪನ ಹೆಸ್ರಿಗೆ ಮಾಡೋದು ಅಷ್ಟೇ. ಹ್ಞೂ ನಾನು ಇನ್ನೇನು ತಲೆ ಕೆಡ್ಸ್ಕೊಂಬಕ್ಕಲ್ಲ, ಯಾರು ಹೇಳಿದ್ರು ನಾನೇನು ಅಷ್ಟೇ ಕೊಡಲ್ಲ. ಹ್ಞೂ ಅದು ನಾನು ಸ್ವಂತ ತಗೊಂಡಿರೋದಂಥ ಹೊಲ. ಹ್ಞೂ ಅವಾಗ ನಮ್ಮ ಅಪ್ಪ ತಗೊಂಡು ನನ್ನ ಹೆಸ್ರಿಗೆ ಮಾಡಿಸಿರೋದು ಅದು. ನಮ್ಮ ಅಪ್ಪನ ಹೆಸ್ರು ಏನು ಬರೋಲ್ಲ ಅದ್ರಾಗೆ. ನಮ್ಮ ಅಪ್ಪ ಯಾವಾಗ ದುಡ್ಡು ಇತ್ತು ಅಂತೇಳಿ ನನ್ನ ಹೆಸ್ರಿಗೆ ಮಾಡಿಸ್ತವ ತಕಂಟು. ಹ್ಞೂ ನಮ್ಮ ಅಪ್ಪ ತಗೊಂಡು ಮಾಡ್ಸಿರೋ ಅಂಥದ್ದು. ನಾನು ಯಾರಿಗಾದ್ರೂ ಎಷ್ಟು ಬೇಕಾದ್ರೂ ಕೊಡ್ಬೋದು. ಹ್ಞೂ ಯಾರೇನೇನು ಅಲ್ಲಿ ಕೇಳೋ ಅಂಥ ರೂಲ್ಸ್ ಇಲ್ಲ ಅಷ್ಟೇನು. ಹ್ಞೂ ನಾನೇನು ಯಾರು ತಲೆ ಕೆಡ್ಸ್ಕೊಂಬಲ್ಲ. ಓ ಏನು ತಿಳ್ಕೊಬಿಟ್ಟವ್ರು ಇವ್ರು.
ಅಷ್ಟೇ ಕಣ್ಮಮ್ಮ, ಹಂಗೆ ಮಾಡು. ಅವಳಿಗೆ ಎರಡು ಎಕರೆ, ನಮ್ಗೆ ಗಗನಿಗೆ ಎರಡು ಎಕರೆ ಕೊಟ್ರೆ ಅದ್ಲಾಗ ಯಾವುದೂ ಇರಲ್ಲ. ಹ್ಞೂ ಇವಾಗ ಯಾಕೆ ಸುಮ್ಮನೆ ಹ್ಞೂ ಅವ್ರ ತಗ ತಕ್ರಾಲೇ ಬೇಡ. ಹ್ಞೂ ಎರಡು ಎಕರೆ ಕೊಟ್ಬಿಟ್ರೆ ಅದು ಕೊಡಲ್ಲ ಕೊಡಲ್ಲ ಅಂಬೋದು ಬೇಡ. ಯಾಕೆ ಎರಡು ಎಕರೆ ಕೊಟ್ಟರೆ ಯಾವುದಿರಲ್ಲ, ಅವರು ಮಾತಾಡಂಗಿರಲ್ಲ, ನಾವು ಮಾತಾಡಂಗಿರಲ್ಲ. ಹ್ಞೂ ಸುಮ್ಮನೆ ಅದೊಂದು ಭಾಗದ್ದೇನೈತೆ ಅದೊಂದು ಬಗೆಹರಿಸ್ಕೊಬಿಡ್ರಿ, ಅದೊಂದು ಬಗೆಹರಿಸ್ಕೊಬಿಟ್ರಿ ಯಾವುದಿರಲ್ಲ. ಹೆಣ್ಣು ಮಕ್ಳಿಗೆ ಎರಡು ಎರಡು ಎಕರೆ, ಹಾಗೆ ನಮ್ಮ ಗುಂಡುಗೆ ನನ್ನ ತಮ್ಮನಿಗೆ ಹತ್ತು ಎಕರೆ ಮನೆ ಹೊಲ ಎಲ್ಲ ಅವನಿಗೆ ಅಂತೇಳಿ ನಮ್ಮ ಅಪ್ಪಾಜಿ ಹೇಳ್ತೈತೆ. ಯಾಕಂದರೆ ಅವ್ರು ಮಾಡಿರೋ ಇದಕ್ಕೆ ಇವತ್ತು ನಾವು ಕೊಡಬಾರ್ದು, ಆದ್ರೂ ಇವತ್ತು ನಮ್ಮ ಅಪ್ಪ ಕೈ ಹಿಡಿದು ಕೊಡ್ತಾೈತಿಲ್ಲ. ಇವಾಗ ಬಿಡು ಒಳ್ಳೆ ಮಾತಿಂದ ಹೇಳಿ ಕೊಡ್ತೈತೆ. ಇವಾಗ ಅವರು ಇವಾಗ ನಾವು ಕೊಡಲ್ಲ ಅಂದಿದ್ರೆ ಅವ್ರು ಕೋರ್ಟ್ಗೆ ಹೋಗಿ ಅದು ಇದು ಅಂತೇಳಿ, ಕೋರ್ಟಿಗೆ ಅಂದ್ರೆ ಏನು ಸುಮ್ಮನೆ ಅಲ್ಲ, ಕೋರ್ಟ್ಗೆ ಹೋಗ್ಬಿಟ್ಟು ಅದು ಇದು ಕಂಪ್ಲೇಂಟು ಎಷ್ಟಿರುತ್ತೆ ಅದನ್ನೆಲ್ಲ ಪರ್ದಾಡಿ ತಗೋಬೇಕಂದ್ರೆ ಅವ್ರಿಗೆ ಎಷ್ಟು ಆಗೋದು.
ಇವತ್ತು ಕ್ರಿಯೆ ಹಿಡ್ದು ನಮ್ಮಪ್ಪ ಎರಡು ಎಕರೆ ಕೊಡ್ತೀನಿ ಅಂತ ಹೇಳಿ ಹೇಳ್ತಾ ಐತೆ. ಇನ್ನು ಏನೇನು ಅಂತಾರೆ, ಇವಾಗ ಯಾರನ್ನ ದೊಡ್ಡವ್ರನ್ನ ಕರೆಸಿ ಭಾಗ ಹೋಗ್ ಭಾಗ ಕೊಡ್ತಾರೆ. ನೋಡ್ತಾ ಇರಿ, ಇನ್ನೇನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.